ತಿಮ್ಮಾಪುರ ಎನ್ನುವ ಗ್ರಾಮದಲ್ಲಿ ಟೀ ಅಂಗಡಿಯನ್ನು ಇಟ್ಕೊಂಡಿರುವ ಅಂಜಯ್ಯ ಮತ್ತು ಲಕ್ಷ್ಮಮ್ಮ ಅವರಿಗೆ ಮದುವೆ ವಯಸ್ಸಿಗೆ ಬಂದಿರುವ ಕಪ್ಪಾಗಿರುವ ಚಂದ್ರಿಕಾ, ಬಿಳಿಯಾದ ಹರಿತಾ ಎನ್ನುವ ಎರಡು ಹೆಣ್ಣು ಮಕ್ಕಳಿದ್ರು. ಚಂದ್ರಿಕಾ ದೊಡ್ಡವಳು, ಹರಿತಾ ಚಿಕ್ಕವಳು. ನಲ್ಲಮ್ಮನಿಗೆ ಕಪ್ಪಾಗಿರುವ ಚಂದ್ರಿಕಾ ಅಂದ್ರೆ ಇಷ್ಟನೇ ಇಲ್ಲ. ಎಲ್ಲ ಕೆಲಸವನ್ನು ಮಾಡಿಸುತ್ತಾ ಬಿಳಿಯಾಗಿರುವ ಹರಿತನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಅಂಜಯ್ಯನಿಗೆ ಚಂದ್ರಿಕಾ ಅಂದ್ರೆ ತುಂಬಾ ಪ್ರಾಣ. ಅವನು ಎಲ್ಲಿಗೆ ಹೊರಟ್ರೂ ಕೂಡ ಮಗಳನ್ನು ಮುಂದೆ ಬರುವಂತೆ ಹೇಳ್ತಾ ಇದ್ದ. ಚಂದ್ರಿಕಾ ನಗ್ತಾ ಬರ್ತಿದ್ಲು. ಲಚ್ಚಮ್ಮ ಎಲ್ಲಿಗೋಗ್ತಾ ಇದ್ರು ಹರಿತನ ಮುಂದೆ ಬರ್ಲಿಕ್ಕೆ ಹೇಳ್ತಾ ಇದ್ಲು. ಹರಿತ ಕೂಡ ನಗುತ್ತಾ ಮುಂದೆ ಬರ್ತಿದ್ಲು. ಅಂಜಯ್ಯ ಲಕ್ಷ್ಮಮ್ಮ ಮನೆಯಿಂದ ಬೇರೆ ಬೇರೆ ಬಂದ್ರು ಒಂದೇ ಅಂಗಡಿಯಲ್ಲಿ ಟೀ ವ್ಯಾಪಾರವನ್ನು ಮಾಡ್ತಾ ಇದ್ರು. ಜೊತೆಯಲ್ಲೇ ವ್ಯಾಪಾರವನ್ನು ಮಾಡಿ ಅದರಲ್ಲಿ ಬರುವ ಹಣವನ್ನು ಅಂಜಯ್ಯ ತೆಗೆದುಕೊಂಡು ಬಂದು ಚಂದ್ರಿಕನ ಬಳಿ ಕೊಡ್ತಿದ್ರು. ಹೀಗೆ ಟೀ ವ್ಯಾಪಾರದಲ್ಲಿ ಬರುವ ಹಣವನ್ನು ನನಗೆ ತಂದು ಕೊಡ್ಬೇಡಿ ಅಂತ ಎಷ್ಟು ಸಲ ಹೇಳಿದೀನಪ್ಪ, ಆದ್ರೂ ನನ್ ಮಾತು ಕೇಳದೆ ಯಾಕೆ ನನ್ನ ಹತ್ರನೇ ತಂದು ಕೊಡ್ತಿದ್ದೀರಾ? ಇದನ್ನ ಅಮ್ಮ ತಂಗಿ ಇಬ್ರು ನೋಡ್ತಾರೆ. ನೀವಿರುವಾಗ ನಗ್ತಾರೆ, ನೀವು ಹೋದ್ಮೇಲೆ ನನ್ನ ಬೈತಾನೇ ಇರ್ತಾರೆ. ನನ್ನ ಬೈಕೊಂಡ್ ಬೈಕೊಂಡು ನನ್ನ ಬಣ್ಣದ ಬಗ್ಗೆ ಮಾತಾಡ್ತಾರೆ. ಇದೆಲ್ಲ ನಂಗೆ ಬೇಕಪ್ಪ. ಚಿಂತೆ ಮಾಡ್ಬೇಡಮ್ಮ, ನೀನು ಕಪ್ಪಾಗಿದ್ರು ಬಿಳಿಯಾಗಿದ್ರು ನೀನೇ ನನ್ನ ಮಗಳು, ನಾನ್ ನಿನ್ ತಂದೆ. ನನಗೆ ಯಾವಾಗ್ಲೂ ನೀನು ಸುಂದರವಾಗಿಯೇ ಕಾಣ್ತೀಯ. ನೀನು ಅದೃಷ್ಟವಂತೆ ಕಣಮ್ಮ. ನೀನು ಮದುವೆಯಾಗಿ ನಿನ್ನ ಅತ್ತೆ ಮನೆಗೆ ಹೋಗುವ ತನಕ ನಾ ಎಲ್ಲವನ್ನೂ ನಿನ್ನ ಕೈಗೆ ತಂದು ಕೊಡೋದು. ಬೇಡ ಅಪ್ಪ. ಬೇಡ ಅಂತ ಹೇಳ್ಬೇಡಮ್ಮ, ತಗೋ. ನೀನ್ ತಗೊಂಡ್ರೇನೆ ನನಗೆ ಸಂತೋಷ. ನನ್ ಜೀವ ಇವಾಗೋದ್ರೂ ನಂಗೆ ಬೇಜಾರಿಲ್ಲ. ಹೀಗೆ ಮಾತಾಡ್ತಾ ಇರುವಾಗ ಹರಿತಾ ಲಚ್ಚಮ್ಮ ಬಂದ್ರು. ಅಷ್ಟೇನಾ ಅಪ್ಪ? ಅಕ್ಕ ನಿಮ್ಗೆ ಸಕ್ಕರೆ, ನಾನ್ ಮಾತ್ರ ಬೇವು. ಯಾಕಪ್ಪ ಹೀಗೆ ಮಾಡ್ತೀರಾ? ಅಕ್ಕನಿಗೆ ಜನ್ಮ ಕೊಟ್ಟ ಹಾಗೆ ನನಗೂ ಜನ್ಮ ಕೊಟ್ರಿ, ಆದ್ರೆ ಯಾಕೆ ನನ್ನ ಬೇರೆ ರೀತಿ ನೋಡ್ತೀರಾ? ನಿಜ ಹೇಳಮ್ಮ, ಮನೆಯಲ್ಲಿ ಬೇರೆ ರೀತಿ ನೋಡಕ್ಕೆ ಆರಂಭಿಸಿದ್ದು ಯಾರು? ಹೀಗೆ ಅಂಜಯ್ಯ ಕೇಳಿದಾಗ ಹರಿತಾ ಏನು ಮಾತನಾಡದೆ ಮೌನವಾಗಿದ್ಲು. ಇದೇ ಪ್ರಶ್ನೆನಾ ನಿಮ್ಮಮ್ಮ ಅಕ್ಕನ ಕೇಳಿದಾಗ ನೀನ್ ಯಾಕಮ್ಮ ಏನು ಮಾತನಾಡದೆ ಸುಮ್ನೆ ನಿಂತಿದ್ದೆ? ಆವಾಗ ನಿನ್ಗೆ ತಾಯಿ ಮಾಡಿದ್ದು ಇಷ್ಟವಾಯಿತು, ತಂದೆ ಮಾಡಿದ್ದು ಇಷ್ಟವಾಗಲಿಲ್ಲ. ಇದ್ ಹೇಗಮ್ಮ ಸರಿ? ಹೀಗೆ ಹೇಳ್ತಾ ಇದ್ದಾಗ ಲಚ್ಚಮ್ಮ ಮಧ್ಯದಲ್ಲಿ ದಿಮಾಕಿನಿಂದ, ನೀವು ಎಷ್ಟು ಹೇಳಿದ್ರೂ ಸರಿ, ಕಪ್ಪಂದ್ರೆ ದರಿದ್ರ. ಈ ಚಂದ್ರಿಕಾ ಕಪ್ಪಾಗಿ ಹುಟ್ಟಿರುವ ಕಾರಣ ಅವಳು ನನ್ಗೆ ದರಿದ್ರದ ಸಮಾನ. ಅದಕ್ಕೇನೆ ನನಗೆ ಚಂದ್ರಿಕಾ ಇಷ್ಟ ಆಗಲ್ಲ. ಬಿಳಿಯಾಗಿರುವ ನನ್ನ ಸಣ್ಣ ಮಗಳ ಹತ್ತಿರ ಬರಕ್ ಬಿಡೋದಿಲ್ಲ. ಲಚ್ಚಮ್ಮ, ನಿನ್ನ ಮನಸಾರೆ ಮಾತಾಡು. ಚಂದ್ರಿಕಾ ಹುಟ್ಟಿದ್ಮೇಲೆ ನಮಗೆ ಇದ್ದಿದ್ದೆಲ್ಲ ಹೋಯ್ತಾ ಅಥವಾ ನಮಗೆ ಎಲ್ಲಾನೂ ಬಂದು ಸೇರ್ತಾ? ಹೌದು, ಅದೃಷ್ಟ ಬಂತು. ಅದಕ್ಕೆ ತಾನೇ ನಾವು ಕೂಲಿ ಕೆಲಸ ಮಾಡ್ತಾ ಇದ್ದವರು ಟೀ ಅಂಗಡಿಯನ್ನು ಇಟ್ಟು ವ್ಯಾಪಾರ ಮಾಡ್ತಾ ಇದ್ದೋ. ಒಪ್ಕೋತೀನಿ, ಆದ್ರೆ ದರಿದ್ರ ಯಾವಾಗ್ಲೂ ದರಿದ್ರನೇ. ಆ ಮಾತನ್ನು ಕೇಳಿ ಚಂದ್ರಿಕಾ ದುಃಖ ಪಟ್ಕೊಂಡು ಕಣ್ಣೀರಾಕುತ್ತಾ, ಅಮ್ಮ, ನಾನೊಂದ್ ಮಾತು ಹೇಳ?
ಹೇಳು ಚಂದ್ರಿಕಾ, ನೀನು ಏನ್ ಹೇಳ್ತೀಯ ಅಂತ ಕೂಡ ನನಗೆ ಗೊತ್ತು. ನಾನು ಕಪ್ಪಾಗಿ ಹುಟ್ಟಿದ್ದಾಗನೇ ನನ್ನ ಯಾವುದೋ ಹಳ್ಳ ಗುಂಡಿಗೆ ಹಾಕದೆ ನನ್ನ ಬೆಳೆಸಿ ಇಷ್ಟು ದೊಡ್ಡವಳಾಗಿ ಮಾಡಿದ್ಮೇಲೆ ಯಾಕಮ್ಮ ಹೀಗೆ ಮಾಡ್ತೀರಾ? ಸಣ್ಣದ್ರಲ್ಲಿ ನೋಡದೇ ಇರುವ ಭೇದವನ್ನು ಇವಾಗ ಯಾಕಮ್ಮ ನೀವು ಭೇದ ಮಾಡಿ ನೋಡ್ತೀರಾ? ಹೇಳು ಲಚ್ಚಮ್ಮ, ಚಂದ್ರಿಕಾ ಕೇಳ್ತಾ ಇದ್ದಾಳಲ್ವಾ, ಅದಕ್ಕೆ ಉತ್ತರ ಹೇಳು. ನೀನು ಅವಳನ್ನು ಭೇದ ನೋಡೋದು ಅಲ್ಲದೆ ಸಣ್ಣ ಮಗಳಿಗೆ ಕೂಡ ಹೇಳ್ಕೊಡ್ತಿದ್ದೀಯಾ? ಹರಿತಾ ಅರ್ಥ ಮಾಡ್ಕೋತಾಳೆ ಅನ್ಕೋತೀನಿ. ಆದ್ರೆ ತನ್ನ ಅಕ್ಕನೊಳಗಿರುವ ತಾಯಿಯನ್ನು ಹರಿತಾ ನೋಡ್ತಾನೇ ಇಲ್ಲ. ತನ್ನ ಜೊತೆಗೆ ಕರ್ಕೊಂಡೋಗಿ ಕೇವಲವಾಗಿ ಮಾತಾಡ್ತಿದ್ದಾಳೆ. ಹೀಗೆ ಅಂಜಯ್ಯ ಹೇಳ್ತಾ ಇರುವಾಗ ಕಪ್ಪಾಗಿರುವ ಚಂದ್ರಿಕಾ ತನ್ನ ತಂಗಿಯಾದ ಹರಿತಾ ಅವಳಿಗೆ ಮಾಡಿದ ಅವಮಾನವನ್ನು ಯೋಚನೆ ಮಾಡಿ ನೋಡಿದ್ಲು. ಆ ದಿನ ರಾತ್ರಿ 9 ಗಂಟೆ ಸಮಯ. ಟೀ ಅಂಗಡಿ ಹತ್ರ ಹೋಗ್ತಾ ಇರುವ ತನ್ನ ತಂದೆಯಾದ ಅಂಜಯ್ಯನ ಜೊತೆ, ಅಪ್ಪ ಅಪ್ಪ, ಒಂದು 2000 ರೂಪಾಯಿ ಕೊಡಿಯಪ್ಪ. 2000ನಾ? ಯಾಕಮ್ಮ ಅಷ್ಟು ಹಣ? ಮೇಕಪ್ ಕಿಟ್ ತಗೊಳ್ತೀನಪ್ಪ, ಅದ್ನ ಹಾಕೊಂಡ್ರೆ ತಂಗಿ ಹರಿತನಕ್ಕಿಂತ ನಾನು ತುಂಬಾ ಚೆನ್ನಾಗಿ ಹೀರೋಯಿನಿ ತರ ಕಾಣಿಸ್ತೀನಿ. ಸರಿ ಮಗಳೇ, ನೀನು ಅಷ್ಟೊಂದು ಕೇಳ್ತಾ ಇದ್ದೀಯಲ್ಲ, ಸಂಜೆ ಬರುವಾಗ ತಂದ್ಕೊಡ್ತೀನಿ, ಅಮ್ಮನಿಗೆ ತಂಗಿಗೆ ಹೇಳ್ಬೇಡ. ಹೀಗೆ ಅಂಜಯ್ಯ ಹೇಳ್ತಾ ಇರುವಾಗ ಹಾಲಿನ ಪಾತ್ರೆಯನ್ನು ತೆಗೆದುಕೊಂಡು ಹರಿತ ಬಂದ್ಲು. ನನಗೆ ಹೇಳ್ಬೇಕಾದ ಅವಶ್ಯಕತೆ ಇಲ್ಲಪ್ಪ, ಎಲ್ಲ ನಾನು ಕೇಳಿಸ್ಕೊಂಡೆ. ಅಕ್ಕನಿಗೆ 2000 ಕೊಟ್ರೆ ನನಗೆ 3000 ಕೊಡ್ಬೇಕು. 3000 ಅಂದ ತಕ್ಷಣ ಅಂಜಯ್ಯ ಬಾಯನ್ನು ತೆಗೆದು, 3000ನಾ? ಅಯ್ಯೋ ದೇವ್ರೇ, ಅಕ್ಕನಿಗೆ ಕೊಟ್ರೆ ನನಗೂ ಕೊಡ್ಬೇಕು, ನನಗ್ ಕೊಟ್ರೆ ಅಕ್ಕನಿಗೆ ಕೊಡ್ಬೇಕಾದ ಅವಶ್ಯಕತೆ ಇರಲ್ಲಲ್ವಾ? ನಾನು ಯಾರಿಗೂ ಕೊಡುವುದಿಲ್ಲ, ನನಗೆ ಕೆಲ್ಸ ಇದೆ. ಹಾಗೆ ಹೇಳಿ ಅಂಜಯ್ಯ ಹೊರಗಡೆ ಹೋದ್ರು. ಹೀಗೆ ಒಬ್ಬರಿಗೊಬ್ಬರು ಕೋಪದಿಂದ ನೋಡ್ತಾ ಇರುವಾಗ ತಾಯಿಯಾದ ಲಕ್ಕಮ್ಮ ಬಂದು ಕೋಪದಿಂದ ಚಂದ್ರಿಕನ ನೋಡಿ, ಕಪ್ಪಾಗಿರುವ ಈ ಮುಖಕ್ಕೆ ಮೇಕಪ್ ಬೇಕಾ ಮೇಕಪ್? ಥು, ಹೋಗು. ಹರಿತಾ, ಹಾಲ್ ಪಾತ್ರೆನ ತಗೊಂಡೋಗಿ ಹಾಲ್ ತಗೊಂಬನ್ನಿ ಹೋಗಿ. ಹಾಗೆ ಹೇಳಿದಾಗ ಹರಿತಾ ಮತ್ತು ಚಂದ್ರಿಕಾ ಹಾಲಿನ ಕೇಂದ್ರಕ್ಕೆ ಹೋದ್ರು. ಹಾಲಿನ ಕೇಂದ್ರದಲ್ಲಿರುವ ನವೀನ್ ಹರಿತನಿಗೆ ತುಂಬಾ ಪರಿಚಯವಾದ ಕಾರಣ, ಹಾಲಿಗೋಸ್ಕರ ಬಂದ ಹರಿತಾ? ಹೌದು ನವೀನ್, ಅರ್ಧ ಲೀಟ್ರು ಕೊಡು. ಹಾಗೆ ಹೇಳಿದಾಗ ನವೀನ್ ಅರ್ಧ ಲೀಟ್ರು ಹಾಲನ್ನು ಕೊಟ್ಟ. ನವೀನ್, ನನಗೊಂದು ಡೌಟ್. ಹೇಳು ಹರಿತಾ. ಹಾಲು ಯಾಕೆ ಬಿಳಿಯಾಗಿದೆ? ಹಸು ಬಿಳಿಯಾಗಿದೆ ಅಲ್ವಾ, ಅದಕ್ಕೇನೆ ಬಿಳಿಯಾದ ಹಾಲು ಕೊಡ್ತಿದೆ. ಹಾಗೆ ಅಂತ ಹೇಳಿ ಚಂದ್ರಿಕಾನ ನೋಡಿದ. ಚಂದ್ರಿಕಾ ಕೋಪದಿಂದ ನೋಡಿದ್ಲು. ನವೀನ್, ನನ್ನ ಅಕ್ಕ ಕಪ್ಪಾಗಿದ್ದಾಳಲ್ವಾ, ಈ ಹಾಲಿಂದ ಮುಖ ತೊಳೆದ್ರೆ? ಸಾಕು ಹರಿತಾ, ನೀನ್ ಕೇಳಿದ್ದು ನನ್ಗೆ ಅರ್ಥ ಆಯ್ತು. ಏ ನವೀನ್, ನೀನ್ ತುಂಬಾ ಹುಷಾರಾಗಿದ್ದೀಯಾ. ಹಾಫ್ ಲೀಟರ್ ಹಾಲಲ್ಲಿ ಮುಖ ತೊಳೆದ್ರು, 10 ಲೀಟರ್ ಹಾಲಲ್ಲಿ ನಿನ್ನ ಅಕ್ಕ ಸ್ನಾನ ಮಾಡಿದ್ರು ಅವಳು ಬಿಳಿ ಮಾತ್ರ ಆಗೋದಿಲ್ಲ. ಯಾವಾಗ್ಲೂ ನಿನ್ನ ಅಕ್ಕ ಬಿಳಿ ಆಗೋದಿಲ್ಲ, ಸಾಯುವ ತನಕ ಹೀಗೆ ಕಪ್ಪಾಗಿನೇ ಇರ್ಬೇಕು. ಹೀಗೇನೆ ಒಂದಲ್ಲ ಒಂದಿನ ಮಣ್ಣಲ್ಲಿ ಬೆರೆತು ಹೋಗ್ಬೇಕು. ಹಾಗೆ ಹೇಳಿದಾಗ ಹರಿತ ಕಿಲಕಿಲ ನಗ್ತಾ ಇದ್ಲು. ಚಂದ್ರಿಕಾ ಕೋಪದಿಂದ, ತಂಗಿ, ಮಾಡಿದ ಕೇವಲ ಸಾಕು, ನಕ್ಕಿದ್ದು ಸಾಕು, ಇವಾಗ ಮನೆಗೋಗೋಣ. ಹಾಗೆ ಹೇಳಿದಾಗ ಹರಿತ ನಗುವುದನ್ನು ನಿಲ್ಲಿಸಿ, ಹಾಗಾದ್ರೆ ನವೀನ್, ನೀನ್ ಹೇಳ್ತಾ ಇರೋದು ಎಷ್ಟೇ ಹಾಲಲ್ಲೂ ಸ್ನಾನ ಮಾಡಿದ್ರು, ಹಾರ್ಪಿಕ್ ಹಾಕಿದ್ರು, ಪೆನೈಲ್ ಹಾಕಿದ್ರು ಯಾರೂ ಬಿಳಿ ಆಗಲ್ಲ, ಅದೇ ತಾನೇ? ಹೌದು ಹರಿತಾ, ನಿನಗೆ ಗೊತ್ತಲ್ವಾ, ಮತ್ ನನ್ಯಾಕೆ ಕೇಳ್ದೆ? ಹೀಗೆ ನವೀನ್ ಹೇಳಿದಾಗ ಹರಿತಾ ಸ್ವಲ್ಪ ಕೋಪದಿಂದ, ನನ್ನ ಕಪ್ಪು ಅಕ್ಕನಿಗೆ ಅರ್ಥ ಆಗ್ಬೇಕು ಅಂತ. ಏನ್ ಕಪ್ಪಾಗಿರುವ ಅಕ್ಕ, ಅರ್ಥ ಆಯ್ತಾ? ನೀನು ಹಣ ಖರ್ಚು ಮಾಡಿ ಮೇಕಪ್ ಮಾಡಿದ್ರೆ ನನಗಿಂತ ಬಿಳಿ ಆಗ್ತೀಯ ಅಂತ ನಿನಗೆ ಯಾರೇ ಹೇಳಿದ್ದು? ಸ್ವಲ್ಪ ಕೂಡ ಬುದ್ಧಿನೇ ಇಲ್ಲ. ಸರಿ ಬಾ ಮನೆಗೆ. ಹಾಗೆ ಹೇಳಿ ಚಂದ್ರಿಕಾನ ತಳ್ಳಿದ್ಲು. ಚಂದ್ರಿಕಾ ಕೆಳಗೆ ಬಿದ್ಲು. ಕೈಕಾಲಲ್ಲಿ ಗಾಯವಾಯಿತು. ಅದನ್ನು ನೋಡಿದ ಹರಿತಾ ನಗುತ್ತಾ ಮನೆಗೆ ಹೋದ್ಲು. ಚಂದ್ರಿಕಾ ಚಿಂತೆಯಿಂದ ಕಣ್ಣೀರಾಕುತ್ತಾ ಮನೆಗೆ ನಡ್ಕೊಂಡೋದ್ಲು. ಭಾರವಾದ ಮನಸ್ಸಿನಿಂದ ತಾಯಿಯಾದ ಲಕ್ಕಮ್ಮನ ನೋಡಿದ್ಲು. ನಿಮ್ಮ ಮಗಳು ಬೇಜಾರ್ ಮಾಡ್ಕೊಂಡ್ರು ನೀವು ಬೇಜಾರ್ ಮಾಡ್ಕೊಂಡ್ರು ನನಗೇನು ಬೇಜಾರಿಲ್ಲ. ನಾನ್ ಹೇಳಕ್ ಬಂದಿದ್ನ ಹೇಳ್ಬಿಡ್ತೀನಿ. ಚಂದ್ರಿಕಾ ಕಪ್ಪಾಗಿದ್ದಾಳೆ, ಅವಳಿಗೆ ಮದ್ವೆ ಆಗಲ್ಲ. ಹರಿತಾ ಬಿಳಿಯಾಗಿದ್ದಾಳಲ್ವಾ, ಅವಳಿಗೆ ಮದ್ವೆ ಮಾಡಿ. ಮಾಡೋದಿಲ್ಲ ಅಂತ ಇವಾಗ ಯಾರು ಹೇಳಿದ್ರು ಲಚ್ಚಮ್ಮ? ದೊಡ್ಡ ಮಗಳಿಗೆ ಮದ್ವೆ ಮಾಡದೆ ಸಣ್ಣವಳಿಗೆ ಮದ್ವೆ ಮಾಡಿದ್ರೆ ಆಮೇಲೆ ಹೊರಗಿರೋರು ನಮ್ ಮುಖದ ಮೇಲೆ ಉಗೀತಾರೆ. ಚಂದ್ರಿಕಾ ಬೇಜಾರ್ ಮಾಡ್ಕೊಂಡು ಮನೆ ಬಿಟ್ಟು ಹೊರಟೋದ್ರೆ ಹರಿತನಿಗೆ ಮದ್ವೆ ಮಾಡ್ಬೋದಲ್ವಾ? ಅಯ್ಯೋ ಅಮ್ಮ, ಈ ವಿಷಯನ ನನಗೆ ಹೇಳಿದ್ರೆ ನಾನೇ ಮನೆ ಬಿಟ್ಟು ಹೊರಗೆ ಹೋಗ್ತಾ ಇದ್ದೆ ಅಲ್ವಾ? ಯಾಕೆ ಲೇಡಿ ವಿಲ್ಲನ್ ಆಗಿ ನಮ್ಮ ಮಧ್ಯದಲ್ಲಿ ಜಗಳವನ್ನು ತಂದಾಕ್ತಿದ್ದೀರಾ? ನಾನೇ ಹೊರಟೋಗ್ತೀನಿ. ಹಾಗೆ ಹೇಳಿದಾಗ ಅಂಜಯ್ಯನ ಮನಸ್ಸು ನೋವಾಯಿತು. ಅಮ್ಮ ಚಂದ್ರಿಕಾ, ಅಪ್ಪ ಚಿಂತೆ ಮಾಡ್ಬೇಡಿ, ಬಿಳಿಯಾಗಿರುವ ತಂಗಿಯ ಮದ್ವೆ ಆದ ನಂತರ ನಾನ್ ನಿಮ್ಮತ್ರ ಬರ್ತೀನಪ್ಪ. ಹಾಗೆ ಹೇಳಿ ಚಂದ್ರಿಕಾ ಹೊರಟೋದ್ಲು. ಹೀಗೆ ಕತ್ತಲಾಗ್ತಾ ಇದ್ದಂಗೆ ನಡ್ಕೊಂಡು ಕಾಡಿಗೆ ಹೋದ್ಲು. ಭಯದಿಂದ ಒಂದು ಮರದ ಕೆಳಗೆ ಮಲ್ಕೊಂಡ್ಲು. ನಡು ರಾತ್ರಿ ಸಮಯದಲ್ಲಿ ದೈವಕನ್ಯೆ ಪ್ರತ್ಯಕ್ಷವಾಗಿ ಚಂದ್ರಿಕನನ್ನು ಅರ್ಥ ಮಾಡಿಕೊಂಡು ಒಂದು ಮ್ಯಾಜಿಕ್ ಕಿಟ್ಟನ್ನು ಕೊಟ್ರು. ಚಂದ್ರಿಕಾ ಸಂತೋಷಪಟ್ಲು. ಚಂದ್ರಿಕಾ, ಇದನ್ನು ಹಾಕಿಕೋ, ಖಂಡಿತವಾಗಿ ನೀನು ಅಂದವಾಗಿ ಕಾಣ್ತೀಯ. ಹಾಗಾದ್ರೆ ನಾನಿದ್ನ ಹಾಕೋಬೇಕಮ್ಮ? ಹಾಕೋ ಚಂದ್ರಿಕಾ. ಹಾಗೆ ಹೇಳಿದಾಗ ಚಂದ್ರಿಕಾ ಮುಖಕ್ಕೆ ಮೇಕಪ್ ಹಾಕೊಂಡ್ಲು. ಚಂದ್ರಿಕಾ ಅಂದವಾಗಿ ತಯಾರಾದ್ಲು. ದೈವಕನ್ಯೆಗೆ ಧನ್ಯವಾದವನ್ನು ಹೇಳಿ ಆ ಕಿಟ್ಟನ್ನು ತೆಗೆದುಕೊಂಡು ಮನೆಗೆ ಬಂದ್ಲು. ತಂಗಿ ಅಮ್ಮ ಅವಳನ್ನು ಗುರುತಿಸಲಿಲ್ಲ, ಆದ್ರೆ ತಂದೆ ಅಂಜಯ್ಯ ಮಾತ್ರ ಗುರುತಿಸಿದ್ರು. ಅಮ್ಮ ಚಂದ್ರಿಕಾ, ನೀನಾ ಅಮ್ಮ? ಏನು ಇಷ್ಟು ಸುಂದರವಾಗಿದ್ದೀಯಾ? ಹಾಗೆ ಹೇಳಿದಾಗ ಚಂದ್ರಿಕಾ ಅವಳ ಕೈಯಲ್ಲಿದ್ದ ಮ್ಯಾಜಿಕ್ ಕಿಟ್ಟನ್ನು ತೋರ್ಸಿದ್ಲು. ಇದೆಲ್ಲ ಈ ಮೇಕಪ್ ಕಿಟ್ಟಿಂದ ಅಪ್ಪ. ಸರಿ ಮಗಳೇ, ನಿನಗೆ ಒಳ್ಳೆ ಸಂಬಂಧ ನೋಡಿ ಮದ್ವೆ ಮಾಡ್ತೀನಿ. ಹಾಗೆ ಹೇಳಿ ಮನೆಯೊಳಗೆ ಕರ್ಕೊಂಡ್ರು. ಚಂದ್ರಿಕಾ ಹರಿತಾ ಮಂಚದ ಮೇಲೆ ಮಲಗಿದ್ರು. ಹರಿತಾ ಒಂದು ದಿನ ರಾತ್ರಿಯಲ್ಲಿ ಚಂದ್ರಿಕನ ಮೇಕಪ್ ಕಿಟ್ಟನ್ನು ಕದ್ದು ಅವಳು ಮೇಕಪ್ ಮಾಡ್ತಾ ಇದ್ಲು. ಸ್ವಲ್ಪ ಸಮಯದ ನಂತರ ಅಷ್ಟೇ ಹರಿತಾ ಕಪ್ಪಾದ್ಲು. ಕನ್ನಡಿಯಲ್ಲಿ ಅವಳನ್ನು ಅವಳೇ ನೋಡಿಕೊಂಡು ಅಳ್ತಾ ಇದ್ಲು. ಲಚ್ಚಮ್ಮ ಅಂಜಯ್ಯ ಶಬ್ದ ಕೇಳಿ ಬೇಗ ಬಂದ್ರು. ಚಂದ್ರಿಕಾ ಕೂಡ ಎದ್ದು ಬಂದ್ಲು. ಕನ್ನಡಿಯ ಮುಂದೆ ನಿಂತಿರುವ ಹರಿತನ ನೋಡಿದ್ಲು. ಅಯ್ಯೋ ತಂಗಿ, ಅದು ಮ್ಯಾಜಿಕ್ ಕಿಟ್. ಕಪ್ಪಾಗಿರುವವರು ಬಿಳಿ ಆಗ್ತಾರೆ, ಬಿಳಿಯಾಗಿರುವವರು ಕಪ್ಪಾಗ್ತಾರೆ. ಇನ್ನು ಯಾವಾಗ್ಲೂ ನೀನು ಬಿಳಿ ಆಗೋದಿಲ್ಲ.
ಹಾಗೆ ಹೇಳಿದಾಗ ಹರಿತಾ ದುಃಖಪಟ್ಲು. ಸ್ವಲ್ಪ ದಿನದಲ್ಲಿ ಚಂದ್ರಿಕಾ ಮದುವೆ ಮಾಡ್ಕೊಂಡು ಅತ್ತೆ ಮನೆಗೆ ಹೋದ್ಲು. ಕಪ್ಪಾಗಿರುವ ಹರಿತಾ ಮಾತ್ರ ಜೀವನ ಪೂರ್ತಿ ತನ್ನ ತಾಯಿ ಜೊತೆನೇ ಇದ್ಲು. ವನಪುರ ಎನ್ನುವ ಗ್ರಾಮದಲ್ಲಿ ಚಂದ್ರಿಕಾ, ಹರಿತಾ ಎನ್ನುವ ಅಕ್ಕ ತಂಗಿಯರಿದ್ರು. ಅವರ ತಂದೆಯಾದ ಕೇಶವ ಅವರನ್ನು ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಿದ್ದ. ಪ್ರತಿದಿನ ಕೇಶವ ತಳ್ಳುಗಾಡಿಯಲ್ಲಿ ತರ್ಕಾರಿಯನ್ನು ಇಟ್ಕೊಂಡು ಊರೂರಾಗಿ ಸುತ್ತಿ ಮಾರ್ತಾ ಇದ್ದ. ಒಂದು ದಿನ ಕೇಶವ ತರ್ಕಾರಿ ಮಾರಲು ಎಂದಿನಂತೆ ಮನೆಯಿಂದ ಹೊರಡುವಾಗ, ಅಪ್ಪ ಅಪ್ಪ, ಇವತ್ ಸಂಜೆ ಸ್ವಲ್ಪ ಬೇಗ ಬರ್ತೀರಾ? ನಾವು ಮೂರ್ ಜನ ಸೇರಿ ಫಿಲಂಗೆ ಹೋಗೋಣ ಹಾಗೆ ಅಂತ ಹರಿತಾ ತನ್ನ ತಂದೆಯಾದ ಕೇಶವ ಬಳಿ ಹೇಳಿದ್ಲು. ಆಗ ಕೇಶವ ನಗುತ್ತಾ, ಸರಿ ಮಗಳೇ, ನಾನು ಸಂಜೆ ಬರುವಾಗ ಟಿಕೆಟ್ ತಗೊಂಬರ್ತೀನಿ, ಸರಿನಾ? ಫಿಲಂಗೋಗೋಣ. ಆಯ್ತಪ್ಪ. ಹರಿತಾ ತುಂಬಾನೇ ಸಂತೋಷಪಟ್ಲು. ಕೇಶವ ಊರೂರು ತಿರುಗಿ ಮನೆಗೆ ಬಂದು ತಲುಪುವಷ್ಟರಲ್ಲಿ, ಅಯ್ಯೋ, ನಾನು ನನ್ನ ಸಣ್ಣ ಮಗಳಿಗೆ ಫಿಲಂಗೆ ಕರ್ಕೊಂಡೋಗ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಇವಾಗ ಹುಡ್ಗಿನ ಕರ್ಕೊಂಡೋಗದಿದ್ರೆ ಮನೆಗೋದ್ರೆ ಗಲಾಟೆ ಮಾಡ್ತಾಳೆ. ಆಗ ಕೇಶವ ಅದೇ ಟೌನಲ್ಲಿರುವ ಥಿಯೇಟರ್ಗೆ ಹೋಗಿ 3 ಟಿಕೆಟನ್ನು ತೆಗೆದುಕೊಂಡು ಮನೆಗೆ ಬಂದ. ಆಗ ಮನೆಯಲ್ಲಿ ಅಕ್ಕ ತಂಗಿ ಇಬ್ರು ಚೆನ್ನಾಗಿ ರೆಡಿಯಾಗಿ ತನ್ನ ತಂದೆ ಟಿಕೆಟನ್ನು ತೆಗೆದುಕೊಂಡು ಬರ್ತಾರೆ ಅಂತ ಕೇಶವ್ಗೋಸ್ಕರ ಕಾಯ್ತಾ ಇದ್ರು. ಕೇಶವ್ ಮನೆಗೆ ಬರುವ ದಾರಿಯಲ್ಲಿ ಆಕ್ಸಿಡೆಂಟ್ ಆಗಿ ಅಲ್ಲೇ ತನ್ನ ಜೀವವನ್ನು ಕಳ್ಕೊಂಡ್ರು. ಈ ವಿಷಯ ತಿಳಿದ ಅಕ್ಕ ತಂಗಿಯರು ಜೋರಾಗಿ ಅಳ್ತಾ ಇದ್ರು. ಆನಂತರ ಅವರಿಬ್ಬರನ್ನು ನೋಡಿಕೊಳ್ಳಲು ಯಾರೂ ಇರ್ಲಿಲ್ಲ. ಸಾಲ ಕೊಟ್ಟವರು ಸಾಲವನ್ನು ಕೇಳಲು ಬಂದು ಅವರ ಮನೆ, ಜಮೀನು ಎಲ್ಲವನ್ನೂ ತೆಗೆದುಕೊಂಡು ಹರಿತಾ ಮತ್ತು ಚಂದ್ರಿಕನ ನಡು ರಸ್ತೆಯಲ್ಲಿ ನಿಲ್ಸಿದ್ರು. ಅಕ್ಕ, ಇವಾಗ ನಮ್ಮ ಬದುಕು ಇಷ್ಟೇನಾ? ನಾವು ರಸ್ತೆಯಲ್ಲಿ ನಿಂತಿದ್ದೀವಿ. ನಮ್ಮ ವಿದ್ಯಾಭ್ಯಾಸ ಕೂಡ ಮಧ್ಯದಲ್ಲೇ ನಿಂತೋಗಿದೆ. ಇವಾಗ ನಾವು ಬದುಕ್ಬೇಕು ಅಂದ್ರೆ ಒಂದೇ ದಾರಿ, ನಾವು ಭಿಕ್ಷೆ ಬೇಡಿಕೊಂಡು ಜೀವನ ಮಾಡ್ಬೇಕು, ಇಲ್ಲಂದ್ರೆ ಸಾಯ್ಬೇಕು. ಹಾಗೆ ಹೇಳಿ ಹರಿತಾ ಅಳ್ತಾ ಇದ್ಲು. ಆವಾಗ ಚಂದ್ರಿಕಾ, ಏನು, ನಾವು ಬದುಕ್ಬೇಕು ಅಂದ್ರೆ ಭಿಕ್ಷೆ ಬೇಡ್ಬೇಕಾ? ನಾವು ಓದೋದ್ನ ನಿಲ್ಸ್ಬಿಟ್ರೆ ನಮ್ಮ ಜೀವನ ಮುಗ್ದೋದ ರೀತಿನಾ? ಹಾಗಾದ್ರೆ ನಾವು ಜೀವನ ಮಾಡಕ್ಕೆ ಏನಕ್ಕ ಮಾಡೋದು? ಜೀವನ ಮಾಡ್ಬೇಕು ಅಂದ್ರೆ ನೂರಾರು ದಾರಿಗಳಿದೆ. ನಮ್ ತಂದೆ ಎಷ್ಟು ಓದಿದ್ರು ಅಂತ ನಮ್ನ ಇಷ್ಟು ದಿನ ಸಾಕಿದ್ರು. ಹೌದಲ್ವಕ್ಕ, ನಮ್ ತಂದೆ ಓದ್ಲೇ ಇಲ್ವಲ್ಲ? ಹೌದು ತಾನೇ, ಅಪ್ಪ ಇಷ್ಟು ದಿನ ತರಕಾರಿ ವ್ಯಾಪಾರ ಮಾಡ್ಕೊಂಡು ಅದ್ರಲ್ಲೇ ನಮ್ನ ಓದ್ಸಿ ಮನೇನ ಕೂಡ ನೋಡ್ಕೊಳ್ತಾ ಇದ್ರು. ಹೌದಕ್ಕ, ನೀನ್ ಹೇಳಿದ್ದು ನಿಜಾನೇ. ಅಪ್ಪ ಸಂಪಾದನೆ ಮಾಡಿದ ಮನೆ ಭೂಮಿನ ಎಲ್ಲ ನಾವು ಕಳ್ಕೊಂಡು ತಂದೆಯ ಆ ತರಕಾರಿ ಗಾಡಿಯನ್ನು ಬಿಟ್ಟು ನಾವು ಕೂಡ ಆ ಗಾಡಿಯಲ್ಲಿ ತರಕಾರಿ ವ್ಯಾಪಾರ ಮಾಡೋಣಕ್ಕ. ಇವಾಗನೇ ನೀ ನನ್ ದಾರಿಗೆ ಬಂದೆ. ಬಾ ಹರಿತಾ, ನಮ್ ಜೀವನಕ್ಕೋಸ್ಕರ ಏನಾದ್ರೂ ಮಾಡೋಣ. ಹೀಗೆ ಅವರಿಬ್ಬರು ಅವರ ತಂದೆಯ ತಳ್ಳುಗಾಡಿಯನ್ನು ತೆಗೆದುಕೊಂಡು ಹೋಗಿ ಅವರ ಕೈಯಲ್ಲಿದ್ದ ಹಣದಲ್ಲಿ ತರಕಾರಿಯನ್ನು ತೆಗೆದುಕೊಂಡು ತರಕಾರಿ ವ್ಯಾಪಾರ ಮಾಡಿ ಜೀವನವನ್ನು ನಡೆಸ್ತಾ ಇದ್ರು. ಅಕ್ಕ, ನಾವು ಪ್ರತಿದಿನ ತರಕಾರಿ ವ್ಯಾಪಾರ ಮಾಡೋದ್ರಿಂದ ಅಂದಿನ ಜೀವನ ಮಾತ್ರ ನಮ್ಮಿಂದ ನಡೆಸಲು ಸಾಧ್ಯ ಆಗ್ತಿದೆ. ಇದ್ರಿಂದ 1 ರೂಪಾಯಿನ ಕೂಡ ತೆಗ್ದಿಡಕ್ಕೆ ಆಗ್ತಾ ಇಲ್ಲ ಅಕ್ಕ. ಆದ್ರೆ ತಂದೆ ಹೇಗೆ ನಮ್ನ ಬೆಳೆಸಿದ್ರು ಅಂತ ಅರ್ಥನೇ ಆಗ್ತಿಲ್ಲ. ಹೌದು ತಂಗಿ, ನಾನ್ ಕೂಡ ಅದ್ನನೇ ಆಲೋಚನೆ ಮಾಡ್ತಿದ್ದೀನಿ. ಹೀಗೆ ಆದ್ರೆ ನಾವ್ ಯಾವಾಗ ಹಣನ ಕೂಡಿಡೋದು, ನಮ್ಮ ಆಸ್ತಿನ ತಗೊಂಡವ್ರ ಜೊತೆಯಿಂದ ನಮ್ಮ ಆಸ್ತಿನ ನಾವ್ ಹೇಗೆ ಹಿಂದೆ ಪಡೆಯೋದು? ಹೀಗೆ ಅವರಿಬ್ಬರು ರಾತ್ರಿ ಇಡೀ ಆಲೋಚನೆ ಮಾಡಿ ಹಾಗೇನೆ ನಿದ್ರೆ ಮಾಡಿದ್ರು. ಆ ನಂತರ ಬೆಳಗ್ಗೆ ಆದ ನಂತರ ಅವರಿಬ್ಬರು ಪುನಃ ತರಕಾರಿ ವ್ಯಾಪಾರ ಮಾಡಲು ಆರಂಭಿಸಿದ್ರು. ಹೀಗೆ ಮಧ್ಯಾಹ್ನದವರೆಗೂ ಏನು ಊಟ ಮಾಡದೆ ಊರೂರು ತಿರುಗ್ತಾ ಇದ್ರು. ಅಕ್ಕ, ಇನ್ ಮುಂದೆ ನನ್ನಿಂದ ಆಗಲ್ಲ. ನನ್ನಿಂದ ಒಂದ್ ಹೆಜ್ಜೆ ಕೂಡ ಮುಂದೆ ಇಡಕ್ಕಾಗ್ತಿಲ್ಲ. ಹೊಟ್ಟೆಗೆ ಒಂದು ತುತ್ತು ಬೀಳದಿದ್ರೆ ನನ್ನಿಂದ ಏನು ಮಾಡಕ್ಕಾಗಲ್ಲ. ಹೀಗೆ ಹರಿತಾ ಹಸಿವಿನಿಂದ ರಸ್ತೆಯಲ್ಲೇ ಕೂತ್ಕೊಂಡ್ಲು. ಅವಳನ್ನು ನೋಡಿದ ಚಂದ್ರಿಕಾ, ಇಲ್ ನೋಡು ಹರಿತಾ, ಇವಾಗ ನನ್ ಪರಿಸ್ಥಿತಿ ಕೂಡ ಹೀಗೇನೆ. ಹೊಟ್ಟೆ ಹಸಿವು ಹಸಿವು ಅಂತ ಕೇಳ್ತಾ ಇದೆ. ಇಲ್ಲೇ ಹತ್ರದಲ್ಲಿ ಏನಾದ್ರೂ ಸಿಕ್ಕಿದ್ರೆ ತಿಂದೋಗೋಣ. ಅಯ್ಯೋ ಅಕ್ಕ, ನನ್ನಿಂದ ಒಂದು ಹೆಜ್ಜೆ ಕೂಡ ಮುಂದೆ ಇಡಕ್ ಆಗ್ತಿಲ್ಲ. ಹೋ ಹಾಗೇನಾ? ಹಾಗಾದ್ರೆ ನಿನ್ ಗಾಡಿ ಮೇಲೆ ಕೂತ್ಕೋ, ನಾನ್ ನಿನ್ನ ತಳ್ಕೊಂಡೇ ಹೋಗ್ತೀನಿ. ಹಾ ಹಾ, ಎಷ್ಟು ಒಳ್ಳೆ ಅಕ್ಕ ನೀನು, ನೀನು ತುಂಬಾ ಚೆನ್ನಾಗಿರ್ಬೇಕು. ಹೀಗೆ ಬಲವಂತವಾಗಿ ಎದ್ದು ತಳ್ಳುಗಾಡಿ ಮೇಲೆ ಕೂತ್ಕೊಂಡ್ಲು. ಹೀಗೆ ಅಕ್ಕ ತಂಗಿಯನ್ನು ತಳ್ಳುಗಾಡಿಯಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇದ್ದಾಗ ಅಲ್ಲೇ ಪಕ್ಕದಲ್ಲಿ ಒಂದು ಸಣ್ಣ ಟಿಫಿನ್ ಅಂಗಡಿನ ನೋಡಿದ್ರು. ಅದನ್ನು ನೋಡಿದ ಹರಿತನಿಗೆ ಪ್ರಾಣ ಬಂತು. ಅಕ್ಕ ಅಕ್ಕ, ಅಲ್ ನೋಡಕ್ಕ, ಟಿಫಿನ್ ಮಾರ್ತಾ ಇದ್ದಾರೆ, ಬಾ ಅಕ್ಕ ಅಲ್ಲಿ ಹೋಗೋಣ. ನಾನ್ ಕೂಡ ನೋಡ್ದೆ ಹರಿತಾ, ಸರಿ ಬಾ. ಹೀಗೆ ಅವರಿಬ್ಬರು ತುಂಬಾನೇ ಸಂತೋಷ ಪಡುತ್ತಾ ಅಲ್ಲಿಗೋಗಿ ಟಿಫಿನ್ನ ತೆಗೆದುಕೊಂಡು ತಿಂದ್ರು. ಆ, ಇವಾಗಷ್ಟೇ ನನಗೆ ಜೀವ ಬಂತು. ಸರಿ ಅಕ್ಕ, ಬನ್ನಿ ಮುಂದೆ ಹೋಗೋಣ. ಹಾಗೆ ಹೇಳಿ ಹರಿತಾ ಗಾಡಿಯ ಮುಂದೆ ಹೋಗ್ತಾ ಇದ್ದಾಗ ಚಂದ್ರಿಕಾ ಮಾತ್ರ ಅಲ್ಲೇ ನಿಂತು ಆ ಟಿಫಿನ್ ಗಾಡಿಯನ್ನು ನೋಡ್ತಾನೇ ಇದ್ಲು. ಏನಕ್ಕ ಆ ಗಾಡಿನ ಹಾಗೆ ನೋಡ್ತಿದ್ದೀಯಾ? ಪುನಃ ಏನಾದ್ರೂ ಬೇಕಾ? ಹಾಗೆ ಅಲ್ಲ ಹರಿತಾ, ನಾವು ಈ ತಳ್ಳುಗಾಡಿಯಲ್ಲಿ ತರಕಾರಿನ ಮಾರಿಕೊಂಡು ಊರೂರು ಸುತ್ತಾಡಿದ್ರು ಕೂಡ ನಮಗೆ ದುಡ್ಡೇ ಸಿಗ್ತಿಲ್ಲ. ಆದ್ರೆ ಇಲ್ ನೋಡ್ದ, ಗಾಡಿ ಒಂದೇ ಕಡೆ ನಿಂತಿದೆ, ಆದ್ರೆ ಜನಗಳು ಮಾತ್ರ ಅಲ್ಲೋಗಿ ಊಟ ಮಾಡ್ತಿದ್ದಾರೆ. ಎಷ್ಟು ಜನ ಇದ್ದಾರೆ ನೋಡು. ಹೌದಕ್ಕ, ನೀನ್ ಹೇಳೋದೇನೋ ನಿಜಾನೇ. ಆದ್ರೆ ಇವಾಗ ಯಾಕಕ್ಕ ಇದ್ರ ಬಗ್ಗೆ ಆಲೋಚನೆ ಮಾಡ್ತೀಯಾ? ಇನ್ ಮುಂದೆ ನಾವು ಕೂಡ ಒಂದೇ ಜಾಗದಲ್ಲಿ ನಿಂತು ಈ ರೀತಿ ಟಿಫಿನ್ ಅಂಗಡಿಯನ್ನು ಹಾಕಿ ವ್ಯಾಪಾರ ಮಾಡೋಣ. ಊರೂರು ತಿರುಗುವಂತಹ ಅವಶ್ಯಕತೆ ಇರಲ್ಲಲ್ವಾ? ಹೌದಕ್ಕ, ನಿನ್ನ ಆಲೋಚನೆ ತುಂಬಾ ಚೆನ್ನಾಗಿದೆ. ಆದ್ರೆ ಅಕ್ಕ, ಮೊದ್ಲೇ ಇಲ್ಲಿ 4 ಟಿಫಿನ್ ಅಂಗಡಿ ಇದೆ. ನಮ್ಮ ಟಿಫಿನ್ ಅಂಗಡಿಯಲ್ಲಿ ವ್ಯಾಪಾರ ಆಗುತ್ತಾ? ಅದಕ್ಕೇನೆ ನಾವು ನಮ್ಮ ಟಿಫಿನ್ ಸೆಂಟರಲ್ಲಿ ಮ್ಯಾಗಿ, ಆಮ್ಲೆಟ್ ಹೀಗೆ ಚಿಕ್ಕ ಮಕ್ಕಳು ತಿನ್ನುವ ವಸ್ತುಗಳನ್ನು ಮಾಡಿದ್ರೆ ಮಾತ್ರ ಸಾಕು. ಇಷ್ಟು ಬೇಗ ಎಷ್ಟು ಆಲೋಚನೆ ಮಾಡ್ಬಿಟ್ಟೆ ಅಕ್ಕ, ನೀನು ಸೂಪರ್ ಅಕ್ಕ. ಸರಿ ಬಾ ಅಕ್ಕ, ನಾವು ಮನೆಗೋಗಿ ಇದ್ರ ಬಗ್ಗೆ ತುಂಬಾ ಮಾತಾಡ್ಬೇಕು.
ಹೀಗೆ ಅಕ್ಕ ತಂಗಿ ಇಬ್ರು ಅವರ ತಳ್ಳುಗಾಡಿಯನ್ನು ತಳ್ಳಿಕೊಂಡು ಮನೆಗೆ ಹೋದ್ರು. ಆ ದಿನ ರಾತ್ರಿ ಇಡೀ ಅವರು ಮುಂದೆ ಮಾಡಬೇಕಾದ ಟಿಫಿನ್ ಸೆಂಟರ್ ಬಗ್ಗೆನೇ ಮಾತಾಡ್ತಿದ್ರು. ಮರುದಿನ, ತಂಗಿ, ನಾನು ಬರೀ ಆಮ್ಲೆಟ್ ಮಾತ್ರ ಅಲ್ಲ, ಬ್ರೆಡ್ ಆಮ್ಲೆಟ್, ಮಸಾಲ ಆಮ್ಲೆಟ್, ಹೀಗೆ ವಿಧ ವಿಧವಾದ ಆಮ್ಲೆಟ್ನ ಮಾಡ್ತೀನಿ. ಅವಾಗ ಎಲ್ಲರ ನೋಟ ನಮ್ಮ ಗಾಡಿ ಮೇಲೇನೆ ಇರುತ್ತೆ. ಸರಿ ಅಕ್ಕ, ನೀನು ಆಮ್ಲೆಟ್ನ ಮಾಡ್ತಾ ಇರು, ನಾನು ಸೂಪರ್ ಆಗಿರುವ ಮ್ಯಾಗಿ ಮಾಡ್ತೀನಿ. ಹೀಗೆ ಅವರಿಬ್ಬರು ಅಂದುಕೊಂಡ ಹಾಗೆ ಅವರ ಊರಿನಲ್ಲೇ ಒಂದು ಮರದ ಕೆಳಗೆ ತಳ್ಳುಗಾಡಿಯಲ್ಲಿ ಒಂದು ಕಡೆ ಆಮ್ಲೆಟ್ ಮತ್ತು ಮ್ಯಾಗಿನ ಮಾಡಿ ಮಾರ್ತಾ ಇದ್ರು. ಅರೆ, ಈ ಆಮ್ಲೆಟ್ ತುಂಬಾ ಚೆನ್ನಾಗಿದೆ. ಇಷ್ಟೊಂದು ವೆರೈಟಿಯಾಗಿರುವ ಆಮ್ಲೆಟ್ನ ನಾನು ಇದುವರೆಗೂ ತಿನ್ಲೇ ಇಲ್ಲ. ಹೌದೌದು, ಇದೋ ಈ ಮ್ಯಾಗಿ ಕೂಡ ತುಂಬಾ ಚೆನ್ನಾಗಿದೆ. ಇವರ ಕೈಯಲ್ಲಿ ಏನೋ ಮಂತ್ರ ಇದೆ, ಇಲ್ಲದಿದ್ರೆ ಇಷ್ಟು ಸೂಪರ್ ಆಗಿ ಹೇಗೆ ಮಾಡ್ತಾರೆ? ಹೀಗೆ ಅಲ್ಲಿಗೆ ಬರುವ ಜನರೆಲ್ಲ ಅಕ್ಕ ತಂಗಿನ ಹೊಗಳ್ತಾ ಅವರು ಮಾಡುವಂತಹ ಟಿಫಿನ್ನ ತಿಂತಾ ಇದ್ರು. ಹೀಗೆ ಅವರು ನಿಧಾನವಾಗಿ ಸಂಪಾದನೆ ಮಾಡಲು ಆರಂಭಿಸಿದ್ರು. ಹಣನ ನೋಡಿದ ತಕ್ಷಣ ತಂಗಿಯಾದ ಹರಿತನಿಗೆ ದುರಾಸೆ ಬಂತು. ಒಂದು ದಿನ ಮನೆಗೆ ಹೋದ ನಂತರ ಅಕ್ಕಳಾದ ಚಂದ್ರಿಕನ್ ಜೊತೆ, ಅಕ್ಕ, ಇವಾಗ ನಮ್ ವ್ಯಾಪಾರದಲ್ಲಿ ಲಾಭ ಬಂದಿದ್ದು ನಾನ್ ಮಾಡಿದ ಮ್ಯಾಗಿಯಿಂದನೇ. ನೀನ್ ಮಾಡಿದ ಆಮ್ಲೆಟ್ ಅನ್ನು ಯಾರೂ ತಿನ್ನಕ್ ಬರ್ತಿಲ್ಲ. ಹೇಗಕ್ಕ ತಗೊಳ್ತಾರೆ? ನೀನ್ ರುಚಿಯಾಗಿ ಮಾಡಿದ್ರೆ ತಾನೇ ತಗೊಳ್ತಾರೆ. ಹೀಗೆ ಮಾತಾಡ್ತಾ ಇದ್ಲು ಹರಿತಾ. ಹೌದು, ನೀನ್ ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀಯಾ? ಆದ್ರೂ ಜನ ಬರೋದು ನಾನು ಮಾಡುವಂತಹ ಬ್ರೆಡ್ ಆಮ್ಲೆಟ್, ಮಸಾಲಾ ಆಮ್ಲೆಟ್ನ ನೋಡಿನೇ ಜನ ಬರ್ತಿರೋದು. ಇವಾಗ ಏನಕ್ಕ ಏನ್ ಹೇಳಕ್ ಬರ್ತಾ ಇದ್ದೀಯಾ? ನಾನಿಲ್ಲದಿದ್ರೂ ನೀನು ಚೆನ್ನಾಗಿ ವ್ಯಾಪಾರ ಮಾಡಿ ಚೆನ್ನಾಗಿ ಜೀವನ ಮಾಡ್ತೀಯ, ಅದೇ ತಾನೇ ನೀನ್ ಹೇಳಕ್ ಬರ್ತಿರೋದು? ಅಯ್ಯೋ ಹರಿತಾ, ನೀನ್ ಏನ್ ಮಾತಾಡ್ತಾ ಇದ್ದೀಯಾ? ಏನ್ ಮಾತಾಡ್ತಿದೀಯಾ ಅಂತ ನಿಂಗೆ ಅರ್ಥ ಆಗ್ತಿದ್ಯಾ? ಇದೆಲ್ಲ ನಿಂದು ನಂದು ಅಲ್ಲ, ನಮ್ದು ಕಣೆ. ಅದೆಲ್ಲ ಆಗೋದಿಲ್ಲಕ್ಕ, ಇಷ್ಟು ದೂರ ಬಂದ್ಮೇಲೆ ನಾವಿಬ್ರು ಒಟ್ಟಿಗೆ ವ್ಯಾಪಾರ ಮಾಡೋದ್ ಬೇಡ. ಇವಾಗ ಬೆಳಿಗ್ಗೆ ಎಲ್ಲ ನೀನು ಆಮ್ಲೆಟ್ನ ಮಾರು, ರಾತ್ರಿ ಟೈಮಲ್ಲಿ ನಾನು ಮ್ಯಾಗಿನ ಮಾರ್ತೀನಿ. ಹೀಗೆ ಹರಿತಾ ಎಷ್ಟೋ ದಿನಗಳಿಂದ ತನ್ನ ಮನ್ಸೊಳಗಿದ್ದ ಮಾತನ್ನು ಹೊರಗೆ ಹಾಕಿದ್ಲು. ಚಂದ್ರಿಕಾ ಬೇಡ ಅಂತ ಎಷ್ಟು ಹೇಳಿದ್ರೂ ಹರಿತಾ ಕೇಳಲೇ ಇಲ್ಲ. ಹೀಗೆ ಇಬ್ಬರು ಮಾತನಾಡಿ ಬೆಳಿಗ್ಗೆ ಒಬ್ರು ಸಂಜೆ ಒಬ್ರು ಅಂತ ವ್ಯಾಪಾರವನ್ನು ಮಾಡ್ತಾ ಇದ್ರು. ಹೀಗೆ ಜನರು ಒಂದೊಂದು ಸಮಯದಲ್ಲಿ ಒಂದೊಂದನ್ನು ತಿನ್ನಲು ಅಲ್ಲಿ ಬರ್ತಾ ಇದ್ರು. ಏನರಿತಾ, ಆಮ್ಲೆಟ್ ಇಲ್ವಾ? ನಿಮ್ಮ ಅಕ್ಕ ಎಲ್ಲಿ? ಏನ್ ಚಂದ್ರಿಕಾ, ನಿನ್ ತಂಗಿ ಕಾಣ್ತಾ ಇಲ್ಲ, ಮ್ಯಾಗಿ ಇಲ್ವಾ? ಹೀಗೆ ಬಂದ ಜನರೆಲ್ಲ ತಿರುಗಿ ಹೋಗ್ತಾ ಇದ್ರು. ಇದ್ರಿಂದ ವ್ಯಾಪಾರದಲ್ಲಿ ನಷ್ಟವಾಯಿತು. ಇದನ್ನು ನೋಡಿದ ಹರಿತಾ ಅವರಿಬ್ಬರು ಒಟ್ಟಿಗೆ ಇದ್ರೆ ಮಾತ್ರ ಅಭಿವೃದ್ಧಿಯನ್ನು ಸಾಧಿಸಲು ಸಾಧ್ಯ ಅಂತ ಅಕ್ಕನ ಬಳಿ ಬಂದು ಕ್ಷಮೆ ಕೇಳಿದ್ಲು. ಹೀಗೆ ಪುನಃ ಅವರಿಬ್ಬರು ಒಟ್ಟಿಗೆ ವ್ಯಾಪಾರ ಮಾಡಲು ಆರಂಭಿಸಿದ್ರು. ಬಂದ ಹಣದಲ್ಲಿ ಅಡ ಇಟ್ಟ ತಮ್ಮ ಮನೆ ಆಸ್ತಿಯನ್ನು ಕೂಡ ಬಿಡಿಸ್ಕೊಂಡ್ರು.